ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಮನಸ್ಸು ತುಂಬ ಹಾರೈಸ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಏನಪ್ಪ ಅಂದರೆ ಇಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಗೋಬಿನ ಮಿಕ್ಸ್ ಮಾಡೋದಂದರೆ ಎಲೆಕೋಸಲ್ಲಿ ಗೋಬಿ ಮಾಡಿದ್ದೀನಿ. ಮನೆಯಲ್ಲಿ ಮಕ್ಕಳಿರೋ ಟೈಮಲ್ಲಿ, ಈಗ ರಜೆ ಇರೋ ಟೈಮಲ್ಲಿ ಅಂತ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಕ್ವಿಕ್ಕಾಗಿ ಮಾಡ್ಕೋಬೋದು. ಒಂದು ಫಿಫ್ಟೀನ್ ಮಿನಿಟ್ಸ್, ಹದಿನೈದು ಹದಿನೈದು ನಿಮಿಷ, ಹತ್ತು ಹದಿನೈದು ನಿಮಿಷದೊಳಗಡೆ ಮಾಡ್ಕೊಬಿಡ್ಬೋದು. ಸಾಸ್ ಎಲ್ಲ ಬೇಕು ಅಂದರೆ ಮ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಅಲ್ಲೇ ಕ್ವಿಕ್ಕಾಗಿ ಸಾಸ್ನು ಸಹ ರೆಡಿ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಇದಕ್ಕೆ ಫಸ್ಟು ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ಸ್ವಲ್ಪ ಕಡಲೆ ಹಿಟ್ಟು ಮೆಜರ್ಮೆಂಟ್ ನೋಡ್ಕೊಳ್ಳಿ. ಹೇಗಂದ್ರೆ ಒಂದು ಸಣ್ಣ ಸಣ್ಣ ಬೌಲಲ್ಲಿ ಹಾಕೊಳ್ಳಿ, ಜಾಸ್ತಿ ಏನು ಬೇಕಾಗಿರಲ್ಲ. ಸ್ಪೂನ್ ಆದರೆ ಒಂದು ನೀವು ಯಾವ ಥರ ಮಾಡ್ತೀರ ಅಂದರೆ ಕಲಿಸ್ತೀರ, ಜಾಸ್ತಿ ಕೋಸಿದ್ರೆ ಆ ಥರ ಮೆಜರ್ಮೆಂಟಲ್ಲಿ ನೋಡ್ಕೊಂಡು ಮಾಡ್ಕೋಬೇಕು. ಏನೇನು ಹಾಕಿದ್ದೀನಿ ಅಂದರೆ ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಸೋಡಾ ಏನು ಯೂಸ್ ಮಾಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ ಇಟ್ಕೊಂಡೆ. ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ಎಣ್ಣೆ ಕಾಯ್ತಾಯಿದೆ, ಈ ಕಡೆ ಬಿಡ್ತಾಯಿದ್ದೀನಿ ನೋಡಿ, ಸಣ್ಣ ಸಣ್ಣ ಸಣ್ಣದಾಗಿ. ಈ ಗೋಬಿ ಅಂಗಡಿಲೆಲ್ಲ ಫುಲ್ಲು ಟೈಟಾಗಿ ಕಟ್ ಇದು ಮಾಡಿರ್ತಾರೆ, ಅದು ತುಂಬ ಇದಾಗೋಗುತ್ತೆ, ಗರಂ ಗರಂ ಅಂತಲೇ ಇರುತ್ತೆ, ಅಷ್ಟು ಕ್ರಿಸ್ಪಿ ಆಗೋಲ್ಲ. ಇದು ಸಾಫ್ಟಾಗಿ ಜ್ಯೂಸಿಯಾಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಇದನ್ನು ಕಲಸಿ. ಬಾಣಲಿ ಎಣ್ಣೆ ಕಾಯಿ ಹಾಕಿಟ್ಟಿದ್ದೀನಿ, ಒಂದೊಂದಾಗಿ ಹಾಕೋತಾ ಇದ್ದೀನಿ. ಸಾಸ್ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಒಂದು ಒಂದು ಸ್ವಲ್ಪ, ಇಲ್ಲ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೋಬೋದು. ಆಮೇಲೆ ಜೊತೆಗೆ ಟೊಮೊಟೊ ಅಷ್ಟೇ ಹಾಕ್ಕೋಬೇಕಾಗಿರೋದು. ಖಾರ ಬೇಕು ಅನ್ನೋದೇ ಆದರೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನೀರು ಹಾಕ್ಬೇಡಿ, ಟೊಮೊಟೊ ಸಾಸ್ ಜೊತೆಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಳ್ಳಿ. ಆವಾಗ ನೋಡಿ ಚೆನ್ನಾಗಿ ನಾವು ಏನು ಪೇಸ್ಟ್ ಮಾಡಿರ್ತೀವಿ ಅದನ್ನು ಫುಲ್ಲು ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಹುರ್ಕೋಬೇಕು. ಏನು ನೋಡ್ತಾಯಿದ್ದೀರಾ ಇವು ಇದು ಅದೇ ಪೇಸ್ಟ್ನ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಎಣ್ಣೆನೇ ಬಿಡುತ್ತೆ ಸ್ವಲ್ಪ ಸ್ವಲ್ಪ. ಆವಾಗ ನಾವು ಏನು ಕರ್ದಿಟ್ಕೊಂಡಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೇ. ರುಚಿಗೆ ಉಪ್ಪು ಏನು ಹಾಕೋಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ನಾವು ಇದನ್ನು ಕರಿಬೇಕಾದ್ರೆ ಹಾಕಿರ್ತೀವಿ. ಸಾಸ್ಗಳು ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನನ್ನ ಹತ್ರ ಸ್ವಲ್ಪ ಸ್ವಲ್ಪ ಸಾಸ್ ಇತ್ತು, ಇರೋ ಸಾಸೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗಾಗಿ ಸಾಸೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ತುಂಬ ಹುಳುಳಿಯಾಗಿ ಸೂಪರಾಗಿತ್ತು. ನಮಗೆ ಅಂಗಡೀಲಿ ಹಿಂಗೆ ಸ್ಪೈಸಿಯಾಗಿ ಮಾಡಿಕೊಡಲ್ಲ, ನಾವು ಮನೆಯಲ್ಲೇ ಟ್ರೈ ಮಾಡಿದ್ರೆ ಮಾಡ್ಕೋಬೋದು. ಆದರೆ ಡೈಲಿ ಮಾಡೋಕ್ಕೂ ಆಗೋಲ್ಲ, ಅಪರೂಪಕ್ಕೆ ಒಂದ್ಸಲ ಖಂಡಿತ ಒಂದು ತಿಂಗ್ಳಿಗೆ ಒಂದು ಸಲ ಮಾಡ್ಕೊಂಡು ತಿನ್ಬೋದು ಮನೆಯವರೆಲ್ಲ. ಸೊ ನೀವು ಟ್ರೈ ಮಾಡಿ. ಬೇಕು ಅಂತಂದರೆ ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ ದೊಡ್ಡವರು ಎಲ್ಲರೂ ತಿನ್ಬೋದು. ಮನೇಲಿ ಮಾಡಿದ್ರೆ ಸೋಡಾ ಹಾಕಿರಲ್ವಲ್ಲ, ಆ ಕಾರಣಕ್ಕೋಸ್ಕರ. ಇಷ್ಟು ದಿನ ತಿಂದರೆ ಈಚೆಗಡೆ ತಿಂದಾಗ ನನಗೆ ಎದೆ ಉರಿ ಬರ್ತಾಯಿತ್ತು. ಸೊ ಇದು ಮನೆಯಲ್ಲೇ ಮಾಡ್ಕೊಂಡು ತಿಂದಿರೋದ್ರಿಂದ ಯಾವುದೇ ಥರ ಗ್ಯಾಸ್ ಪ್ರಾಬ್ಲಮ್ ಇರಲಿಲ್ಲ, ಗ್ಯಾಸ್ಟ್ರಿಕ್ ಅಸಿಡಿಟಿ ಏನೂ ಇರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಎಣ್ಣೆ ಎಲ್ಲ ಬಿಟ್ಟಿದೆ ಸೈಡ್ ಸೈಡಲ್ಲೆಲ್ಲ, ಮಸಾಲೆದು ಹಸಿ ವಾಸನೆ ಹೋಗಿದೆ. ಇವಾಗ ನೀವೇನು ನೋಡ್ತಿದ್ದೀರಾ, ಸೋಯಾ ಸಾಸು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ, ನೋಡ್ಕೊಳ್ಳಿ ಹಂಗೆ ಹಾಕ್ಬಿಟ್ಟೆ. ಊದೇ ಬಿಟ್ಟೆ, ಜಾಸ್ತಿ ಆಗೋಯ್ತು, ಅದು ಹುಳಿ ಅಂಶ ಜಾಸ್ತಿ ಆಗೋಯ್ತು. ಸೊ ಅದರಿಂದ ಪರವಾಗಿಲ್ಲ, ಟೇಸ್ಟಿಯಾಗಿತ್ತು. ನೀವು ಸ್ವಲ್ಪ ಕಮ್ಮಿ ಹಾಕೊಳ್ಳಿ. ನಾನು ಟೊಮೊಟೊನೂ ಜಾಸ್ತಿನೇ ಹಾಕಿದ್ದೆ, ನನಗೆ ಸ್ಪೈಸಿಯಾಗಿರಲಿ ಅಂತ ಹಾಕಿದ್ದೆ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಮಾಡಿರೋದನ್ನೆಲ್ಲ ಎಣ್ಣೆಲಿ ಏನು ಕರ್ದಿಟ್ಕೊಂಡಿರ್ತೀರಿ, ಗೋಬಿ ಡ್ರೈ ಗೋಬಿ ಬೇಕು ಅನ್ನೋರು ಖಂಡಿತ ಇದನ್ನೇ ಇಷ್ಟಪಟ್ಟು ತಿಂತೀರಾ. ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತನಾದರೂ ಮಾಡ್ಕೋಬೋದು, ಇಲ್ಲ ಮನೆಯವರೆಲ್ಲ ಒಂದು ಪಾರ್ಟಿ ಮಾಡ್ತಾಯಿದ್ದೀನಿ ಅಂತಂದರೂ ಮಾಡ್ಕೋಬೋದು. ಹೀಗೆ ಅಂದರೆ ಮಾಡೋರು ಮನ್ಸು ಮಾಡಿ ಮಾಡಬೇಕಷ್ಟೇ. ನನಗೂ ಮನಸ್ಸಿಲ್ದೇ ಮಾಡಿದೆ, ಮಾಡೋಣ ಮಾಡೋಣ, ತುಂಬ ಒಂದು ಒಂದೂವರೆ ವರ್ಷ ಎರಡು ವರ್ಷನೇ ಆಗಿತ್ತು ನಾನು ಮನೇಲಿ ಮಾಡಿ. ಸೊ ಬರುತ್ತೆ ರೆಸಿಪಿಗಳು, ತುಂಬಾ ಟ್ರೈ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅಷ್ಟು ಮನಸ್ಥಿತಿ ಸರಿ ಇರಬೇಕು ಮಾಡೋಕ್ಕೆ. ಸೊ ನಾವೇನೇ ಮಾಡಿದ್ರು ಅದು ತಿನ್ನಂಗಿರಬೇಕಲ್ವ, ಅದಕ್ಕೋಸ್ಕರ ಮನಸ್ಸಿದ್ದಾಗ ಮಾತ್ರ ಮಾಡಿ. ಎಲ್ಲರೂ ಮನಸ್ಸಿಲ್ಲ ಅಂದರೆ ಖಂಡಿತ ಮಾಡೋಕ್ಕೆ ಹೋಗ್ಬೇಡಿ. ನಾನು ಒಂದು ತಿಂಗ್ಳಿಗೆ ಒಂದ್ಸರಿ ಜಾಸ್ತಿ ಏನು ಪ್ರಿಫರ್ ಮಾಡಲ್ಲ ಇದನ್ನು. ಏನು ನೋಡ್ತಾಯಿದ್ದೀರಾ, ಇಷ್ಟಿದೆ ಇದು ನಾಲ್ಕರಿಂದ ಐದು ಪ್ಲೇಟಿಗಾಗುತ್ತೆ. ಅಲ್ಲಿ ಏನು ಕೊಡ್ತಾರೆ ಫುಲ್ ಫುಲ್ ಅಂತ ಅಷ್ಟಾಗುತ್ತೆ ನೋಡಿ. ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಈಗ ಸ್ಪೈಸಿ ಸ್ಪೈಸಿ ಗೋಬಿ, ಖಾರ ಖಾರ ಯಮ್ಮಿ ಯಮ್ಮಿ ಗೋಬಿ ಮಂಚೂರಿ ರೆಡಿ ಆಗುತ್ತೆ ಮನೇಲಿ. ನೀವು ಒಂದ್ಸಲ ಟ್ರೈ ಮಾಡಿ ಗಾಯ್ಸ್ ಎಲ್ಲರೂ. ಏನು ಜಾಸ್ತಿ ಏನು ಖರ್ಚಾಗಲ್ಲ ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಇರೋ ಪದಾರ್ಥಗಳೆಲ್ಲ ಗೋಬಿ ಮಾಡ್ಕೋಬೋದು. ಏನೇ ಯಾವುದೇ ಥರ ಸಾಸದ ಥರ ಅಗತ್ಯ ಇಲ್ಲ, ಮನೆಯಲ್ಲೇ ಪೇಸ್ಟ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಹಸಿ ಮಸಾಲೆ ಅಲ್ವಾ, ಇನ್ನೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೇಮ್ ಗೋಬಿ ಥರನೇ ಬರಲಿಲ್ವಾ? ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ಲ, ಇದು ಕೊನೆಯದು. ಹಾಗೆ ಸ್ಪೈಸಿಯಾಗಿ ತಿನ್ನೋಕ್ಕೆ ಅಂತ ಇಟ್ಕೊಂಡಿದ್ವಿ ಅಷ್ಟೇ. ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ರೆಸಿಪಿ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈರುಳ್ಳಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಜೊತೆಗೆ ಗೋಬಿ ಮಂಚೂರಿ ರೆಡಿಯಾಗಿದೆ. ಸೂಪರಾಗಿತ್ತು ಟೇಸ್ಟಾಗಿ. ಟೇಸ್ಟಿ ಗೋಬಿ ಮಂಚೂರಿ ರೆಡಿಯಾಗಿದೆ ನೋಡಿ, ಕಲರ್ಫುಲ್ಲಾಗಿ ತುಂಬ ಟೇಸ್ಟಾಗಿತ್ತು ನಿಜಕ್ಕೂ. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching.